ಗುರುಗಳೇ, ಗೌರಿ ಹಬ್ಬ ಪ್ರತಿ ವರ್ಷ ಬ ಬಂದೇ ಬರುತ್ತೆ, ಗಣೇಶ ಹಬ್ಬ ಬಂದೇ ಬರುತ್ತೆ. ಆದರೆ ಗೌರಿ ಪೂಜೆ ಮಾಡುವಾಗ ಬಹಳಷ್ಟು ಜನ ಹೆಣ್ಣು ಮಕ್ಕಳಿಗೆ ನಾವು ಗೌರಿ ಪೂಜೆ ಯಾಕೆ ಮಾಡಬೇಕು ಅನ್ನುವಂಥ ಪ್ರಶ್ನೆ ಇದ್ದೇ ಇರುತ್ತೆ. ಪಾರ್ವತಿ ದೇವಿ ಅಂತ ಹೇಳಿ ಹೇಳ್ತೀವಿ. ಜೊತೆಗೆ ಗೌರಿ ಪೂಜೆ ಆದಮೇಲೆ ಗಣೇಶನ ಹಬ್ಬ ಹಿಂದೆ ಮುಂದೆ ಬಂದಿರುವಂಥದ್ದು. ಇದರ ಹಿನ್ನೆಲೆ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಏನು ಇದರ ಇತಿಹಾಸ, ಯಾಕೆ ನಾವು ಗೌರಿ ಗಣೇಶ ಹಬ್ಬವನ್ನ ಈ ರೀತಿಯಾಗಿ ಆಚರಣೆ ಮಾಡ್ತೀವಿ ಅಂತ ಹೇಳಿ?
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮ್ಮ ಸನಾತನ ಧರ್ಮಶಾಸ್ತ್ರದಲ್ಲಿ ಒಟ್ಟು ಹನ್ನೆರಡು ಮಾಸಗಳು ಇವೆ. ಚೈತ್ರಾದಿ ಫಾಲ್ಗುಣ ಪರ್ಯಂತ. ಒಂದು ಮಾಸಕ್ಕೆ ಮೂವತ್ತು ದಿನಗಳು, ತ್ರಿಂಶತ್ ದಿನ ಮಾಸ ಮುಚ್ಚತೆ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಸೊ ಹನ್ನೆರಡು ಮೂರ್ಲಿ ಮುನ್ನೂರ ಅರವತ್ತ ದಿನಗಳು. ನಮಗೆ ಇಂಗ್ಲೀಷ್ ಲೆಕ್ಕಾಚಾರದಲ್ಲಿ ಮುನ್ನೂರ ಅರವತ್ತೈದು ಅಲ್ಲ, ಹಿಂದೂ ನಮ್ಮ ಪಂಚಾಂಗದ ಪ್ರಕಾರ ಮುನ್ನೂರ ಅರವತ್ತು ದಿನಗಳು. ಆ ಅಷ್ಟೂ ದಿನಗಳಿಗೂ ಕೂಡ ವಿಶೇಷತೆಗಳನ್ನು ಪುರಾಣಗಳಲ್ಲಿ ಬಹಳ ದೀರ್ಘವಾಗಿ ಸುದೀರ್ಘವಾಗಿ ಹೇಳ್ಕೊಂಡು ಹೋಗಿದೆ. ಅದರೊಳಗೆ ಅತಿ ಮುಖ್ಯವಾದಂತಹ ಒಂದು ಶಕ್ತಿ ದೇವತೆಗೆ ಸಂಬಂಧಪಟ್ಟಂತಹ ಒಂದು ವ್ರತ ಅಂತ ಹೇಳ್ತು ಅಂದರೆ ಈ ಒಂದು ಗೌರಿ ವ್ರತ. ಈ ಗೌರಿ ವ್ರತವನ್ನು ಸಾಮಾನ್ಯವಾಗಿ ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ ಅಂದರೆ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಲ್ಲಿ ಏನು ಬರುತ್ತೆ ಅವತ್ತು ಗೌರಿ ಹಬ್ಬ ಅಂತ ಅಷ್ಟನ್ನೇ ತಿಳ್ಕೊಂಡಿದ್ದಾರೆ. ಅದು ಕರೆಕ್ಟು, ಇಲ್ಲ ಅಂತಿಲ್ಲ.
ಹ್ಮ್
ಆದರೆ ಪ್ರತಿ ತಿಂಗಳ ಶುಕ್ಲ ಪಕ್ಷದ ತೃತೀಯ ತಿಥಿನಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ಗೌರಿ ವ್ರತ ಬರುತ್ತೆ. ರಂಭಾ ವ್ರತ ಅಂತ ಇದೆ, ಹರಿತಾಲಿಕಾ ವ್ರತ ಅಂತಿದೆ, ಸ್ವರ್ಣ ಗೌರಿ ವ್ರತ ಅಂತಿದೆ, ಫಲಗೌರಿ ವ್ರತ ಅಂತ ಇದೆ. ಹೀಗೆ ಒಂದೊಂದು ತಿಂಗಳಿಗೆ ಒಂದೊಂದು ಗೌರಿ ವ್ರತ ಅನ್ನೋದು ಕೂಡ ಪ್ರತಿ ತಿಂಗಳ ತೃತೀಯ ಶುಕ್ಲ ಪಕ್ಷದ ತೃತೀಯ ತಿಥಿಯಲ್ಲಿ ಗೌರಿ ವ್ರತ ಅನ್ನತಕ್ಕಂಥದ್ದು ಬರತಕ್ಕಂಥದ್ದು. ಇನ್ನು ಇದರ ಹಿನ್ನೆಲೆ ಅಥವಾ ಇತಿಹಾಸವನ್ನು ನಾವು ನಾವು ಶಾಸ್ತ್ರಗ್ರಂಥಗಳಲ್ಲಿ ಕೆದಕಿದಾಗ, ಈ ಒಂದು ಸತೀದೇವಿ ಶಿವನ ಮೊದಲ ಪತ್ನಿಯಾಗಿದ್ದಂತಹ ಸತೀದೇವಿ ಸುಟ್ಟು ದಗ್ಧವಾದ ಮೇಲೆ ಪುನಃ ಪಾರ್ವತಿಯಾಗಿ ಹಿಮವತ್ತನ ಪುತ್ರಿಯಾಗಿ ಜನಿಸ್ತಾಳೆ. ಅದಾದಮೇಲೆ ಆ ಜನ್ಮದಲ್ಲೂ ಕೂಡ ಶಿವನನ್ನೇ ಪತಿಯಾಗಿ ವರಿಸಬೇಕು ಅಂತ ಹೇಳಿ ಕಠಿಣವಾದಂತಹ ವ್ರತವನ್ನು, ಜಪತಪಾದಿಗಳನ್ನು, ಅನುಷ್ಠಾನಗಳನ್ನು ಕೈಗೊಳ್ತಾಳೆ. ಆಗ ಈಶ್ವರನೂ ಕೂಡ ಅವಳನ್ನು ಅನೇಕ ವಿಧದಲ್ಲಿ ಒಂದು ಪರೀಕ್ಷೆಯನ್ನು ಮಾಡಿ ಅನಂತರದಲ್ಲಿ ಆ ಒಂದು ಪಾರ್ವತಿಯನ್ನು ಸ್ವೀಕರಿಸೋದಾಗಿ ಸಪ್ತ ಋಷಿಗಳ ಮುಖಾಂತರವಾಗಿ ಹೇಳಿ ಕಳಿಸ್ತಾನೆ. ಅದು ಆದಮೇಲೆ ಶಿವಪಾರ್ವತಿಯರ ವಿವಾಹವನ್ನು ಹಿಮವತ್ ಪರ್ವತ ರಾಜ ಅದ್ಧೂರಿಯಾಗಿ ಮಾಡ್ತಾನೆ. ವಿವಾಹ ಆದ ನಂತರದಲ್ಲಿ ಈ ಶಿವಪಾರ್ವತಿಯರ ವಿವಾಹ ಆಗಿದ್ದು ತೃತೀಯ ತಿಥಿಯಲ್ಲಿಯೇ.
ಹ್ಮ್.
ಶಿವ ಪಾರ್ವತಿಯ ವಿವಾಹ ಆಗಿದ್ದು ಕೂಡ ತೃತೀಯ ತಿಥಿಯಲ್ಲಿಯೇ.
ಹ್ಮ್
ಆಗ ಪಾರ್ವತಿಗೆ ಒಂದು ವರವನ್ನು ಕೊಡ್ತಾನೆ ಶಿವ. ಏನು ಅಂದರೆ, ಇನ್ನು ಮುಂದಕ್ಕೆ, ಇದು ಆದಿಯುಗದಲ್ಲಿ ಆಗಿರ್ತಕ್ಕಂಥದ್ದು ಕಥೆ ಇದು.
ಹ್ಮ್
ಹಾಗಾಗಿ ಇನ್ನು ಮುಂದಕ್ಕೆ ಯಾರು ನಿನ್ನ ಒಂದು ವ್ರತವನ್ನು, ಗೌರಿ ವ್ರತವನ್ನು ವಿಶೇಷವಾಗಿ ವಿವಾಹ ಕಾಲದಲ್ಲಿ ಮಾಡ್ತಾರೆ, ಅಲ್ಲಿಂದ ಮುಂದಕ್ಕೆ ಕಂಟಿನ್ಯೂ ಮಾಡಿಕೊಂಡು ಯಾವಾಗಲೂ ಹೋಗ್ತಾರೆ, ಆಗ ಅವರಿಗೆ ಎಲ್ಲ ರೀತಿಯ ಅನುಕೂಲಗಳು ಮತ್ತು ದೀರ್ಘ ಸುಮಂಗಲತೆ, ಪುತ್ರ ಪೌತ್ರ ಅಭಿವೃದ್ಧಿ ಎಲ್ಲವೂ ಕೂಡ ಉಂಟಾಗತ್ತೆ. ಬಹಳ ಸುಖವಾಗಿ ಕ್ಷೇಮದಿಂದ ಅವರು ಅಭಿವೃದ್ಧಿಯನ್ನು ಹೊಂದಿಕೊಂಡು ಇರ್ತಾರೆ ಅನ್ನೋ ಒಂದು ವರವನ್ನು ಕೊಡ್ತಾನೆ.
ಹ್ಮ್
ಈ ವರವನ್ನು ಕೊಟ್ಟ ನಂತರದಲ್ಲಿ ಇವತ್ತಿಗೂ ನೀವು ನೋಡಿರ್ಬೋದು, ನಮ್ಮ ಇಡೀ ಭಾರತ ದೇಶದ ಕಾಶ್ಮೀರ ಟು ಕನ್ಯಾಕುಮಾರಿ ಅನ್ನೋ ಥರ ಎಲ್ಲ ಜನಾಂಗದಲ್ಲಿಯೂ ಕೂಡ, ನಾನು ಅವರು ಇವರು ಅಂತ ಹೇಳ್ತಿಲ್ಲ, ಎಲ್ಲ ವರ್ಗ, ಎಲ್ಲ ಜಾತಿ ಪಂಗಡ ಎಲ್ಲದಲ್ಲಿಯೂ ಕೂಡ ವಿವಾಹ ಅನ್ನೋದು ಬಂದಾಗ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗೌರಿ ಪೂಜೆ ಅನ್ನೋದು ಇದ್ದೇ ಇದೆ.
ಓಕೆ.
ಆ ಒಂದು ಪಾರ್ಟ್ ಇದ್ದೇ ಇದೆ. ಹೇಗೆ ನಾವು ಈ ಕಡೆ ಬೇರೆ ಒಂದು ಕಾಶಿ ಯಾತ್ರೆ ಅಂತ ಹೇಳ್ತೀವಿ, ಗೌರಿ ಪೂಜೆ ಅಂತ ಹೇಳ್ತೀವಿ, ಮಾಂಗಲ್ಯ ಧಾರಣೆ ಅಂತ ಹೇಳ್ತೀವಿ, ಎಲ್ಲವನ್ನು ಒಂದೊಂದು ಒಂದೊಂದು ಪ್ರಕರಣಗಳನ್ನು ಹೇಳ್ತೀವಿ.
ಹ್ಮ್
ಗೌರಿ ಪೂಜೆ ಅನ್ನೋದು ಕೂಡ ಬಹಳ ವಿಶೇಷವಾದಂತಹ ಪ್ರಕರಣ. ಹಾಗಾಗಿ ಆ ಒಂದು ಗೌರಿ ಪೂಜೆಯನ್ನು ವಿವಾಹ ಕಾಲದಲ್ಲಿ, ವಿವಾಹಕ್ಕೆ ಮೊದಲು ಮಾಡ್ತಕ್ಕಂತಹದ್ದು ಬಹಳ ವಿಶೇಷ ಅನ್ನೋದನ್ನು ಈ ಒಂದು ಶಿವ ಪಾರ್ವತಿಗೆ ವರರೂಪದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ಆ ಒಂದು ದಿನದಿಂದ ಮುಂದಕ್ಕೆ ಯಾರ್ಯಾರು ಯಾವ್ಯಾವಾಗ ಪೂಜೆಗಳನ್ನು ವಿವಾಹಗಳನ್ನು ಮಾಡ್ತಾ ಬಂದರು ಆಗ ಅವರಿಗೆ ಈ ಒಂದು ಗೌರಿ ವ್ರತವನ್ನು, ಅಂದರೆ ಈ ಒಂದು ಸ್ವರ್ಣ ಮಹಾಗೌರಿ ವ್ರತ ಅಂತ ನಾವು ಏನು ಕರಿತೀವಿ, ಈ ಒಂದು ಗೌರಿ ವ್ರತವನ್ನು ಮಾಡ್ತಕ್ಕಂಥದ್ದಕ್ಕೆ ಶಿವ ಪಾರ್ವತಿಗೆ ಈ ಒಂದು ಆಶೀರ್ವಾದವನ್ನು ಕೊಟ್ಟು ಮಾಡ್ತಾನೆ.
ಹ್ಮ್
ಅಂದಿನಿಂದ ಆಚೆಗೆ ಇದು ಎಲ್ಲರೂ ಕೂಡ ಕುಮಾರಿಯರಿಂದ ಹಿಡಿದು, ಅಂದರೆ ವಿವಾಹ ಇನ್ನೂ ಆಗದೇ ಇರತಕ್ಕಂತಹ ಹೆಣ್ಣು ಮಕ್ಕಳು ಅವರಿಂದ ಹಿಡಿದು ವಿವಾಹಿತರಿಂದ ಹಿಡಿದು ಎಲ್ಲದಕ್ಕಿಂತ ಮುಖ್ಯ ವಿಶೇಷವಾಗಿ ಏನು ಅಂದರೆ ಈ ಒಂದು ಗೌರಿ ವ್ರತವನ್ನು ವಿಧವೆಯರೂ ಕೂಡ ಮಾಡಬಹುದು ಅನ್ನೋದಕ್ಕೆ ಧರ್ಮಶಾಸ್ತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಪ್ರಮಾಣ ಹೇಳಿದೆ.
ಓಕೆ. ಓಕೆ.